ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮಕ್ಕಳಿಗೆ ವರ್ಗಾಯಿಸಿದ ಆಸ್ತಿಯನ್ನು ಹಿಂಪಡೆಯಲು ಅಥವಾ ತಮ್ಮ ಆಸ್ತಿಯಿಂದ ಮಕ್ಕಳನ್ನು ಅಥವಾ ಸಂಬಂಧಿಕರನ್ನು ದೂರ ಇಡಲು ಹಿರಿಯ ನಾಗರಿಕರಿಗೆ ಕಾನೂನಿನ ಅಡಿಯಲ್ಲಿ ಈಗ ಸ್ಪಷ್ಟವಾದ ಹಕ್ಕುಗಳಿವೆ. ಆದರೆ ಇಷ್ಟೊಂದು ಮಹತ್ವದ ವಿಷಯದ ಬಗ್ಗೆ ಜನರಿಗೆ ತಿಳುವಳಿಕೆ ತುಂಬ ಕಡಿಮೆ. ಹಿಂದಿನ ವಿಡಿಯೋದಲ್ಲಿ ನೀವು ಕೇಳಬೇಕಾದ, ತಿಳಿಯಬೇಕಾದ ಮತ್ತು ಉಳಿಸಿಕೊಳ್ಳಬೇಕಾದ ಮಹತ್ವ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಹೌದು ಸ್ನೇಹಿತರೆ, ಇನ್ನು ಮುಂದೆ ನಿಮ್ಮ ತಾತ ಅಥವಾ ನಿಮ್ಮ ಅಪ್ಪಂದಿರ ಹೊಲ, ಜಮೀನು, ಮನೆ, ಫ್ಲಾಟ್ ಅಥವಾ ಖಾಲಿ ಜಾಗವನ್ನು ಯಾವುದೇ ಆಸ್ತಿಯಲ್ಲಿ ಪಾಲು ಕೇಳುವ ಮುನ್ನ ನೀವು ಒಂದು ಮುಖ್ಯವಾದ ಕೆಲಸವನ್ನು ಮಾಡಲೇಬೇಕು. ಇಲ್ಲದಿದ್ದರೆ ಆಸ್ತಿಯಲ್ಲಿ ನಿಮಗೆ ಭಾಗ ಸಿಗುವುದು ಅಸಾಧ್ಯ. ಕರ್ನಾಟಕ ಸರ್ಕಾರ ಮತ್ತು ಕಂದಾಯ ಇಲಾಖೆ ಜಾರಿಗೊಳಿಸಿರುವ ಹೊಸ ಕಾನೂನು ಇದಕ್ಕೆ ಕಾರಣವಾಗಿದೆ. ನಮ್ಮ ಹಿಂದಿನವರಿಗೆ ತಾತ ಮುತ್ತಾತನ ಕಾಲದ ಆಸ್ತಿಯು ಮಕ್ಕಳಿಗೆ ಸುಲಭವಾಗಿ ಸಿಗುತ್ತಿತ್ತು. ಆದರೆ ಆಸ್ತಿಗಾಗಿ ಎಷ್ಟೊಂದು ಸಂಬಂಧಗಳು ಮುರಿದು ಹೋಗಿವೆ. ಅಣ್ಣ ತಮ್ಮಂದಿರ ನಡುವೆ, ಅಕ್ಕ ತಂಗಿಯರ ನಡುವೆ, ಮಕ್ಕಳು ಮತ್ತು ತಂದೆಯ ನಡುವೆ ದ್ವೇಷ ಉಂಟಾಗಿ ಈಗಲೂ ಎಷ್ಟೋ ಮನೆಗಳಲ್ಲಿ ದುಃಖದ ವಾತಾವರಣ ಇದೆ. ಆದರೆ ಈಗ ಹೊಸ ನಿಯಮದ ಪ್ರಕಾರ ಮಕ್ಕಳು ತಮ್ಮ ತಂದೆ ತಾಯಿಯನ್ನು ನೋಡಿಕೊಳ್ಳಬೇಕು. ಇಲ್ಲದಿದ್ದರೆ ಅವರಿಗೆ ನೀಡಿದ ದಾನಪತ್ರ ಅಥವಾ ವಿಲ್ಲನ್ನು ರದ್ದುಗೊಳಿಸಬಹುದು. ಆಸ್ತಿ ಸಿಕ್ಕಿದ ಮೇಲೆ ಪೋಷಕರನ್ನು ಮಧ್ಯದಲ್ಲೇ ಕೈಬಿಟ್ಟರೆ ಅವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತದೆ. ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ ಎರಡು ಸಾವಿರದ ಏಳರ ಸೆಕ್ಷನ್ ಒಂಬತ್ತು ಮತ್ತು ಇಪ್ಪತ್ತ್ಮೂರು ಪ್ರಕಾರ ಮಕ್ಕಳಿಂದ ನಿರ್ವಹಣೆ ಇಲ್ಲದಿದ್ದರೆ, ಅಂದರೆ ಮಕ್ಕಳು ತಂದೆ ತಾಯಿಗಳನ್ನು ನೋಡಿಕೊಳ್ಳದಿದ್ದರೆ, ಅವರು ಪಡೆದ ಆಸ್ತಿಯನ್ನು ವಾಪಸ್ಸು ಪೋಷಕರ ಹೆಸರಿಗೆ ಮಾಡಬೇಕು. ಮಕ್ಕಳು ತಂದೆ ತಾಯಿಗಳನ್ನು ನೋಡಿಕೊಳ್ಳದಿದ್ದರೆ ಪೋಷಕರು ಉಪವಿಭಾಗ ಅಧಿಕಾರಿಗಳಿಗೆ ದೂರು ನೀಡಬಹುದು. ಅಷ್ಟೇ ಅಲ್ಲದೆ ಜಿಲ್ಲಾ ಅಧಿಕಾರಿಗಳಿಗೆ ಅಪೀಲ್ ಮಾಡಬಹುದು. ಸ್ನೇಹಿತರೆ, ಈ ವಿಷಯವನ್ನು ನಾನು ನಿಮಗೆ ಎಷ್ಟು ಸರಳವಾಗುತ್ತದೋ ಅಷ್ಟು ಸರಳವಾಗಿ ತಿಳಿಸಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.